ಧಾರವಾಡ ಕೆಐಎಡಿಬಿ ಇಲಾಖೆಯ ಅಕ್ರಮ ದಂಧೆಗೆ ಬಗೆದಷ್ಟು ಬಯಲಿಗೆ ಬರುತ್ತಿದೆ. ಸದ್ಯ ಸತ್ತವರ ಹೆಸರು ಹಾಗೂ ಬದುಕಿದವರ ಹೆಸರಿನ ಮೇಲೂ ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಹೊಡೆದಿದ್ದು, ಇದನ್ನೆಲ್ಲ ಧಾರವಾಡದಲ್ಲಿ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೋರವರ ದಾಖಲೆ ಸಮೇತ ಬೆಳಕಿಗೆ ತಂದಿದ್ದಾರೆ. ಅಂದಹಾಗೆ ಧಾರವಾಡದಲ್ಲಿ ಮಾತನಾಡಿದ ಅವರು, ಹುಬ್ಬಳ್ಳಿ ಮೂಲದ ನಾಗಪ್ಪ ಬೆಳ್ಳೇರಿ ಎಂಬ ರೈತ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ನಾಲ್ಕರಂದು ಮೃತಪಟ್ಟಿದ್ದ. ಆದರೆ ಕೆಐಎಡಿಬಿ ಇಲಾಖೆ ಅಧಿಕಾರಿಗಳು ಮಾತ್ರ ನಾಗಪ್ಪ ಬೆಳ್ಳೇರಿ ಸತ್ತು ಹೋಗಿದ್ದರೂ ಆತನ ದಾಖಲಾತಿಗಳನ್ನು ಬಳಸಿಕೊಂಡು ಎರಡು ಕೋಟಿ ನಲವತ್ತೈದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೋಟಿ ಹಣ ಲೂಟಿ ಹೊಡೆದಿದ್ದಾರೆ. ಇದಲ್ಲದೆ ನಾಗಪ್ಪ ಬೆಳ್ಳೇರಿ ಸಹೋದರ ಕೃಷ್ಣಪ್ಪ ಬೆಳ್ಳೇರಿ ಹೆಸರಿನಲ್ಲಿಯೂ ಎರಡು ಕೋಟಿ ಐವತ್ತೆಂಟು ಲಕ್ಷದ ಐದು ಸಾವಿರ ಹಣವನ್ನು ಕೂಡ ಇದೇ ಅಧಿಕಾರಿಗಳು ನುಂಗಿ ನೀರು ಕುಡಿದಿದ್ದಾರೆ ಅಂತ ಬಸವರಾಜ್ ಆರೋಪಿಸಿದರು.